ಸ್ನೇಹಿತರೆ ನಮಸ್ಕಾರ. ಬೆಂಗಳೂರು ಭಾರತದ ದಕ್ಷಿಣ ಭಾಗದಲ್ಲಿರುವ ಕರ್ನಾಟಕ ರಾಜ್ಯದ ರಾಜಧಾನಿಯಾಗಿದೆ. ಭಾರತ ದೇಶದ ದಕ್ಷಿಣ ಭಾಗದಲ್ಲಿರುವ ಮಹಾನಗರವಾಗಿದ್ದು ಅಭಿವೃದ್ಧಿ ಹೊಂದುತ್ತಿರುವ IT ಉದ್ಯಮ, ವೈವಿಧ್ಯಮಯ ಸಂಸ್ಕೃತಿ ಮತ್ತು ರೋಮಾಂಚಕ ಜೀವನ ಶೈಲಿಗಾಗಿ ಅಂತಾರಾಷ್ಟ್ರೀಯ ಮನ್ನಣೆಯನ್ನು ಗಳಿಸಿದೆ. ಈ ವಿಡಿಯೋದಲ್ಲಿ ನಾವು ಬೆಂಗಳೂರಿನ ಕೆಲವು ಪ್ರಮುಖ ವೈಶಿಷ್ಟ್ಯಗಳು ಮತ್ತು ಅದರ ಇತಿಹಾಸವನ್ನ ನೋಡೋಣ. ಬೆಂಗಳೂರಿಗೆ ಸುದೀರ್ಘ ಮತ್ತು ಆಕರ್ಷಕ ಇತಿಹಾಸ ಇದೆ. 16ನೇ ಶತಮಾನದಲ್ಲಿ ಸ್ಥಳೀಯ ನಾಯಕರು ಕೆಂಪೇಗೌಡರು ಸ್ಥಾಪಿಸಿದ್ರು. ಇದು ಮೂಲತಃ ಒಂದು ಸಣ್ಣ ಪಟ್ಟಣ. 19ನೇ ಶತಮಾನದಲ್ಲಿ ಬ್ರಿಟಿಷರ ಆಳ್ವಿಕೆಯಲ್ಲಿ ವೇಗವಾಗಿ ಬೆಳೀತು. ಯಾಕಂದ್ರೆ ಇದು ವ್ಯಾಪಾರ ಮತ್ತು ವಾಣಿಜ್ಯಕ್ಕೆ ಪ್ರಮುಖ ಕೇಂದ್ರವಾಯಿತು. ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ನಗರವು ಮಹತ್ವದ ಪಾತ್ರವನ್ನು ವಹಿಸಿದೆ. ಸ್ವಾತಂತ್ರ್ಯದ ನಂತರ ಬೆಂಗಳೂರು ಬೆಳೆಯುತ್ತಾ ಅಭಿವೃದ್ಧಿ ಹೊಂದುತ್ತಾ ವಿಜ್ಞಾನ, ತಂತ್ರಜ್ಞಾನ ಮತ್ತು ಕೈಗಾರಿಕೆಗಳ ಕೇಂದ್ರವಾಯಿತು. ಬೆಂಗಳೂರು ಇಂದು ಏಷ್ಯಾದಲ್ಲಿ ವೇಗವಾಗಿ ಬೆಳೆಯುತ್ತಿರುವ ನಗರಗಳಲ್ಲಿ ಒಂದಾಗಿದೆ. ಈ ರೋಮಾಂಚಕ ನಗರದಲ್ಲಿ ಕೆಲಸ ಮಾಡಲು, ಅಧ್ಯಯನ ಮಾಡಲು ಮತ್ತು ವಾಸಿಸಲು ಪ್ರಪಂಚದಾದ್ಯಂತ ಜನರನ್ನ ಆಕರ್ಷಿಸುತ್ತದೆ. ಬೆಂಗಳೂರು ದಕ್ಷಿಣ ಭಾರತದ ಡೆಕ್ಕನ್ ಭೂಮಿಯಲ್ಲಿ ಸಮುದ್ರ ಮಟ್ಟದಿಂದ ಸುಮಾರು 920 ಮೀಟರ್ಗಳಷ್ಟು ಎತ್ತರದಲ್ಲಿದೆ. ಭಾರತದ ಅತ್ಯುತ್ತಮ ಮಹಾನಗರಗಳಲ್ಲಿ ಬೆಂಗಳೂರು ಕೂಡ ಒಂದಾಗಿದೆ. ಇದು ಕರ್ನಾಟಕಕ್ಕೆ ಮಾತ್ರವಲ್ಲದೆ ಇಡೀ ದಕ್ಷಿಣ ಭಾರತದಲ್ಲಿಯೇ ಅತ್ಯಂತ ಪ್ರಮುಖ ಮತ್ತು ಜನನಿಬಿಡ ನಗರವಾಗಿದೆ. ಇದು ಕರ್ನಾಟಕದ ರಾಜಧಾನಿ ಮತ್ತು ಕೈಗಾರಿಕಾ ರಾಜಧಾನಿಯಾಗಿಯೂ ಕಾರ್ಯನಿರ್ವಹಿಸುತ್ತಿದೆ. ಬೆಂಗಳೂರು ನಗರದಾದ್ಯಂತ ಉದ್ಯಾನವನಗಳ ಕಾರಣದಿಂದ ಭಾರತದ ಉದ್ಯಾನ ನಗರಿ ಅಂತ ಕರೆಯಲಾಗುತ್ತೆ. ಇಂದು ಬೆಂಗಳೂರು ಅನೇಕ ಪ್ರಸಿದ್ಧ ಕಾಲೇಜುಗಳು ಮತ್ತು ಸಂಶೋಧನಾ ಕೇಂದ್ರಗಳು, ಖಾಸಗಿ ಕೈಗಾರಿಕೆಗಳು, ಸಾಫ್ಟ್ವೇರ್ ಕಂಪನಿಗಳು, ದೂರಸಂಪರ್ಕ, ರಕ್ಷಣಾ ಸಂಸ್ಥೆಗಳು, ಏರೋಸ್ಪೇಸ್ ಇತ್ಯಾದಿಗಳ ನೆಲೆಯಾಗಿದೆ. ಬೆಂಗಳೂರು IT ಮಾರುಕಟ್ಟೆಯಲ್ಲಿ ರಾಷ್ಟ್ರದ ಪ್ರಮುಖ ಸ್ಥಾನದಿಂದಾಗಿ ಭಾರತದ ಸಿಲಿಕಾನ್ ವ್ಯಾಲಿ ಅಂತ ಕರೆಯಲ್ಪಡುತ್ತದೆ. ಹಲವಾರು ಕೈಗಾರಿಕೆಗಳ ತ್ವರಿತ ಬೆಳವಣಿಗೆಯೊಂದಿಗೆ ಬೆಂಗಳೂರು ಭಾರತದ ಎರಡನೇ ವೇಗವಾಗಿ ಬೆಳೆಯುತ್ತಿರುವ ಕಾಸ್ಮೋಪಾಲಿಟನ್ ನಗರವಾಗಿದೆ. ಕಳೆದ ಕೆಲವು ವರ್ಷಗಳಿಂದ ವ್ಯಾಪಕವಾದ ಕೈಗಾರಿಕೀಕರಣದ ಪರಿಣಾಮವಾಗಿ ಜನಸಂಖ್ಯೆಯ ದರವು ವೇಗವಾಗಿ ಹೆಚ್ಚಾಯಿತು. ಭಾರತದಲ್ಲಿ ಮೂರನೇ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ನಗರ ಮತ್ತು ವಿಶ್ವದ 28ನೇ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ನಗರವಾಗಿದೆ. ಬೆಂಗಳೂರಿನ ಜನರನ್ನ ಬೆಂಗಳೂರಿಗರು ಅಂತ ಕರೀತಾರೆ. ಕನ್ನಡ ಭಾಷೆಯು ಬೆಂಗಳೂರಿಗರಿಗೆ ಮಾತೃಭಾಷೆ ಮತ್ತು ಪ್ರಾಥಮಿಕ ಮಾತನಾಡುವ ಭಾಷೆಯಾಗಿದೆ.
ಬೆಂಗಳೂರಿಗರು ವರ್ಷವಿಡೀ ಸಾಕಷ್ಟು ಧಾರ್ಮಿಕ ಹಬ್ಬಗಳನ್ನು ಆಚರಿಸ್ತಾರೆ. ಇವುಗಳಲ್ಲಿ ದಸರಾ ಮತ್ತು ಬೆಂಗಳೂರು ಕರಗ ಉತ್ಸವಗಳು ನಗರದಲ್ಲಿ ಹೆಚ್ಚು ಜನಪ್ರಿಯವಾಗಿವೆ. ಬೆಂಗಳೂರಿನ ಇತರ ಕೆಲವು ಪ್ರಮುಖ ಹಬ್ಬಗಳೆಂದರೆ ಗಣೇಶ ಚತುರ್ಥಿ, ಯುಗಾದಿ ಹಾಗೂ ಸಂಕ್ರಾಂತಿ. ಬೆಂಗಳೂರಿನಲ್ಲಿ ವರ್ಷಕ್ಕೆ ಸುಮಾರು 81 ಕನ್ನಡ ಚಲನಚಿತ್ರಗಳನ್ನು ನಿರ್ಮಿಸುವ ಕನ್ನಡ ಚಲನಚಿತ್ರೋದ್ಯಮವು ಬಹಳ ಪ್ರಸಿದ್ಧವಾಗಿದೆ. ಬೆಂಗಳೂರು ಶ್ರೀಮಂತ ಮತ್ತು ವೈವಿಧ್ಯಮಯ ಸಾಂಸ್ಕೃತಿಕ ಪರಂಪರೆಯನ್ನು ಹೊಂದಿದೆ. ನಗರವು ವಿವಿಧ ಧರ್ಮಗಳು, ಭಾಷೆಗಳು ಮತ್ತು ಸಂಪ್ರದಾಯಗಳನ್ನು ಹೊಂದಿರುವ ಎಲ್ಲ ವರ್ಗದ ಜನರಿಗೆ ನೆಲೆಯಾಗಿದೆ. ಕನ್ನಡವು ರಾಜ್ಯದ ಅಧಿಕೃತ ಭಾಷೆಯಾಗಿದೆ, ಆದರೆ ಇಂಗ್ಲಿಷ್ ಅನ್ನ ವ್ಯಾಪಕವಾಗಿ ಮಾತನಾಡ್ತಾರೆ. ಸಂದರ್ಶಕರಿಗೆ ಸಂವಹನ ಮಾಡಲು ಸುಲಭವಾಗ್ತದೆ. ನಗರವು ಪ್ರವರ್ಧಮಾನಕ್ಕೆ ಬರುತ್ತಿರುವ ರಂಗಭೂಮಿ, ಸಂಗೀತ ಮತ್ತು ನೃತ್ಯ ಸಮುದಾಯದೊಂದಿಗೆ ರೋಮಾಂಚಕ ಕಲೆಗಳ ದೃಶ್ಯಕ್ಕೆ ಹೆಸರುವಾಸಿಯಾಗಿದೆ. ರಂಗಶಂಕರ ಮತ್ತು ಥಿಯೇಟರ್ಗಳು ನಾಟಕಗಳು ಮತ್ತು ಪ್ರದರ್ಶನಗಳಿಗೆ ಜನಪ್ರಿಯ ಸ್ಥಳಗಳಾಗಿವೆ. ಬೆಂಗಳೂರು ಅಂತಾರಾಷ್ಟ್ರೀಯ ಕಲಾ ಉತ್ಸವವು ಪ್ರಪಂಚದಾದ್ಯಂತ ಕಲಾವಿದರು ಮತ್ತು ಪ್ರದರ್ಶಕರನ್ನ ಆಕರ್ಷಿಸುತ್ತದೆ. ಬೆಂಗಳೂರು ಎಲ್ಲ ಅಭಿರುಚಿ ಮತ್ತು ಬಜೆಟ್ಗೆ ಸರಿಹೊಂದುವ ವಿಶಾಲ ಶ್ರೇಣಿಯ ತಿನಿಸುಗಳೊಂದಿಗೆ ಆಹಾರ ಪ್ರಿಯರ ಸ್ವರ್ಗವಾಗಿದೆ. ಬೆಂಗಳೂರು ಎಲ್ಲ ಅಭಿರುಚಿ ಮತ್ತು ಬಜೆಟ್ಗೆ ಸರಿಹೊಂದುವ ವಿಶಾಲ ಶ್ರೇಣಿಯ ತಿನಿಸುಗಳೊಂದಿಗೆ ಆಹಾರ ಪ್ರಿಯರ ಸ್ವರ್ಗವಾಗಿದೆ. ಮಸಾಲ ದೋಸೆ, ವಡಾಪಾವ್ ಮತ್ತು ಚಾಟ್ನಂತಹ ಸ್ಥಳೀಯ ಮೆಚ್ಚಿನವುಗಳನ್ನು ಒಳಗೊಂಡಿರುವ ಬೀದಿ ಆಹಾರಕ್ಕಾಗಿ ನಗರವು ಪ್ರಸಿದ್ಧವಾಗಿದೆ. ನಗರದ ಯಾವುದೇ ಮೂಲೆಯಲ್ಲಿ ನೀವು ಈ ಭಕ್ಷ್ಯಗಳನ್ನು ಕಾಣಬಹುದು. ಹೆಚ್ಚು ದುಬಾರಿ ಊಟದ ಅನುಭವವನ್ನು ಬಯಸೋರಿಗೆ ಬೆಂಗಳೂರಿನಲ್ಲಿ ಉತ್ತಮವಾದ ಭೋಜನದ ರೆಸ್ಟೋರೆಂಟ್ಗಳು, ಕೆಫೆಗಳು ಮತ್ತು ಬಾರ್ಗಳಿಗೆ ಕೊರತೆ ಇಲ್ಲ. ಅಧಿಕೃತ ದಕ್ಷಿಣ ಭಾರತೀಯ ಪಾಕ ಪದ್ಧತಿಯಿಂದ ಅಂತಾರಾಷ್ಟ್ರೀಯ ಪಾಕ ಪದ್ಧತಿಯವರೆಗೂ ಪ್ರತಿಯೊಬ್ಬರಿಗೂ ಏನಾದರೂ ಇರ್ತದೆ. ಪ್ರವಾಸಿಗರು ಅನ್ವೇಷಿಸಲು ಬೆಂಗಳೂರಿನ ಐತಿಹಾಸಿಕ ಹೆಗ್ಗುರುತುಗಳಿಂದ ಆಧುನಿಕ ಶಾಪಿಂಗ್ ಮಾಲ್ಗಳವರೆಗೂ ವ್ಯಾಪಕವಾದ ಆಕರ್ಷಣೆಯನ್ನು ಹೊಂದಿದೆ. ಬೆಂಗಳೂರಿನ ಕೆಲವು ಜನಪ್ರಿಯ ಪ್ರವಾಸ ತಾಣಗಳು ಯಾವುವು ಅಂದರೆ ಬೆಂಗಳೂರು ಅರಮನೆ. ಈ ಭವ್ಯವಾದ ಅರಮನೆಯನ್ನ 19ನೇ ಶತಮಾನದಲ್ಲಿ ಒಡೆಯರ್ ರಾಜವಂಶದಿಂದ ನಿರ್ಮಿಸಲಾಯಿತು ಮತ್ತು ಈಗ ಪ್ರವಾಸಕ್ಕಾಗಿ ಸಾರ್ವಜನಿಕರಿಗೆ ಮುಕ್ತವಾಗಿದೆ. ಲಾಲ್ ಬಾಗ್ ಬೊಟಾನಿಕಲ್ ಗಾರ್ಡನ್ 240 ಎಕರೆ ಉದ್ಯಾನವನವು 1000 ಜಾತಿಯ ಸಸ್ಯಗಳಿಗೆ ನೆಲೆಯಾಗಿದೆ ಮತ್ತು ಇದು ಪ್ರಕೃತಿ ಪ್ರಿಯರಿಗೆ ಜನಪ್ರಿಯ ತಾಣವಾಗಿದೆ. ಕಬ್ಬನ್ ಪಾರ್ಕ್ ವಿಸ್ತಾರವಾದ ಉದ್ಯಾನವನವು ಸಾಕಷ್ಟು ವಾಕಿಂಗ್ ಪಥಗಳು ಮತ್ತು ಹಸಿರು ಸ್ಥಳಗಳೊಂದಿಗೆ ವಿಶ್ರಾಂತಿ ಮತ್ತು ವಿಶ್ರಾಂತಿ ಪಡೆಯಲು ಉತ್ತಮ ಸ್ಥಳವಾಗಿದೆ. ಇವಿಷ್ಟು ಬೆಂಗಳೂರಿನ ಪ್ರಸಿದ್ಧ ಸ್ಥಳಗಳು. ಬೆಂಗಳೂರು ಭಾರತದ ಸಿಲಿಕಾನ್ ವ್ಯಾಲಿ ಅಂತ ಕರೆಯಲ್ಪಡುತ್ತದೆ. ಅಭಿವೃದ್ಧಿ ಹೊಂದುತ್ತಿರುವ IT ಉದ್ಯಮವು ಶತಕೋಟಿ ಡಾಲರ್ ಹೂಡಿಕೆಯನ್ನು ತಂದಿದೆ ಮತ್ತು ಸಾವಿರಾರು ಉದ್ಯೋಗಗಳನ್ನು ಸೃಷ್ಟಿಸಿದೆ.
ಇನ್ಫೋಸಿಸ್, ವಿಪ್ರೋ ಮತ್ತು ಟಿಸಿಎಸ್ ಸೇರಿದಂತೆ ತಂತ್ರಜ್ಞಾನದಲ್ಲಿನ ಕೆಲವು ದೊಡ್ಡ ಹೆಸರುಗಳು ಬೆಂಗಳೂರಿನಲ್ಲಿ ಪ್ರಧಾನ ಕಚೇರಿಯನ್ನು ಹೊಂದಿವೆ. ನಗರವು ಹಲವಾರು ಸ್ಮಾರ್ಟ್ ಆಪ್ಗಳಿಗೆ ನೆಲೆಯಾಗಿದೆ. ಅದರ ರೋಮಾಂಚಕ ಪರಿಸರ ವ್ಯವಸ್ಥೆಯ ಲಾಭ ಪಡೆಯಲು ಅನೇಕ ಉದ್ಯಮಿಗಳು ನಗರಕ್ಕೆ ಸೇರುತ್ತಾರೆ. IT ಹೊರತುಪಡಿಸಿ ಬೆಂಗಳೂರು ಜೈವಿಕ ತಂತ್ರಜ್ಞಾನ, ಏರೋಸ್ಪೇಸ್ಗೆ ಪ್ರಮುಖ ಕೇಂದ್ರವಾಗಿದೆ. ನಗರವು ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಮತ್ತು ಹಲವಾರು ಸಂಶೋಧನಾ ಸಂಸ್ಥೆಗಳಿಗೆ ನೆಲೆಯಾಗಿದೆ. ಇವಿಷ್ಟು ಬೆಂಗಳೂರಿನ ವಿಶೇಷಗಳು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.